ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಪಂಚಾಯತ್ ಧಾರವಾಡ, ತಾಲೂಕ್ ಪಂಚಾಯತ್ ಅಳ್ನಾವರ, ಗ್ರಾಮ ಪಂಚಾಯತ್ ಮಟ್ಟದ ಸಂಜೀವಿನಿ ಮಹಿಳಾ ಒಕ್ಕೂಟ ಕಡಬಗಟ್ಟಿ ಜಿಲ್ಲಾ ಅಭಿಯಾನ ಘಟಕ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಸಂಜೀವಿನಿ ಮಹಿಳಾ ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಸಹಾಯ ಗುಂಪುಗಳ ಸದಸ್ಯರು ಉತ್ಪಾದಿಸಿದ ವಸ್ತುಗಳ ಪ್ರದರ್ಶನ ಮಾರಾಟ ಮೇಳ ಸಂಜೀವಿನಿ ಮಾಸಿಕ ಸಂತೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮಾಸಿಕ ಸಂತೆಯನ್ನು ಕಡಬಗಟ್ಟಿ ಗ್ರಾಮ ಪಂಚಾಯಿತಿ ಮಟ್ಟದ ಪದಾಧಿಕಾರಿಗಳು, ಅಳ್ನಾವರ ತಾಲೂಕ್ ಪಂಚಾಯಿತಿಯ ಯೋಜನಾಧಿಕಾರಿಗಳಾದ ಶ್ರೀ ಹಾಲುಮತ ಮತ್ತು ಪಟ್ಟಣ ಪಂಚಾಯಿತಿಯ ನಾಗರಾಜ್ ಸರ್ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಮಾಸಿಕ ಸಂತೆಗೆ ಚಾಲನೆಯನ್ನು ನೀಡಲಾಯಿತು. ಈ ಮಾಸಿಕ ಸಂತೆಯನ್ನು ಉದ್ದೇಶಿಸಿ ಮಾತನಾಡಿದ ಯೋಜನಾಧಿಕಾರಿಗಳು, ಸ್ವಸಹಾಯ ಸಂಘದ ಮಹಿಳೆಯರು ಉತ್ಪಾದಿಸುವ ಉತ್ಪನ್ನಗಳಿಗೆ ಇಂತಹ ಮಾಸಿಕ ಸಂತೆಗಳು ಮಾರುಕಟ್ಟೆಯನ್ನು ಒದಗಿಸುತ್ತವೆ, ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಧಾರವಾಡ ತಾಲೂಕು ಅಭಿಯಾನ ನಿರ್ವಹಣಾ ಘಟಕದ ತಾಲೂಕು ಸಿಬ್ಬಂದಿಗಳು, ಕಡಬಗಟ್ಟಿ, ಬೆನಚಿ, ಹೊನ್ನಾಪುರ, ಅರವಟಿಗೆ ಒಕ್ಕೂಟದ ಸಿಬ್ಬಂದಿಗಳು, ಸ್ವಸಹಾಯ ಸಂಘದ ಮಹಿಳೆಯರು ಭಾಗವಹಿಸಿದ್ದರು.
ಬಡಬಗ್ಗರ ಮೇಲೆ ಸಂತೆ ತೋರಿ ಕರುಣೆ ಪ್ರೀತಿ, ಊರ ತುಂಬಿ ಬೆಳಗಿಸಿತು ಸಂಘವೆಂಬ ಜ್ಯೋತಿ. ಗಳಿಸಿದ ಹಣದಲ್ಲಿ ಕೊಂಚ ಉಳಿಸುವಂತ ರೀತಿ, ಮಹಿಳೆಯರಲ್ಲಿ ಮೂಡಿಸಿತು ಆರ್ಥಿಕತೆಯ ಭೀತಿ. ಸಂಘವೆಂಬ ಜ್ಯೋತಿ ಓಡಿಸಿತು ಭೀತಿ. ಸ್ವಸಹಾಯ ಸಂಘ ಸೇವೆ ನಮ್ಮ ಮಂತ್ರ, ಒಂದೇ ಧ್ವನಿ ಒಂದೇ ಉಸಿರು ಪ್ರಗತಿಯೇ ನಮ್ಮ ತಂತ್ರ. ಸ್ವಸಹಾಯ ಸಂಘ ಸೇವೆ ನಮ್ಮ ಮಂತ್ರ, ಒಂದೇ ಧ್ವನಿ ಒಂದೇ ಉಸಿರು ಪ್ರಗತಿಯೇ ನಮ್ಮ ತಂತ್ರ.
ಬ್ಯಾಂಕಿಗೋದರೆ ನಮಗೆ ನೀಡುವರೇ ಸಾಲ? ಯಾವ ಭದ್ರತೆಯೂ ಇರದೆ ಸಾಲ ಸಿಗುವುದಿಲ್ಲ. ಸ್ವಸಹಾಯ ಸಂಘಕ್ಕೆ ಭದ್ರತೆ ಬೇಕಿಲ್ಲ. ಸಂಘ ಸೇರಿ ಹಲವು ವಿಷಯ ತಿಳಿದೆವು ನಾವೆಲ್ಲ, ತಿಳಿದೆವು ನಾವೆಲ್ಲ, ಭಯದ ಮಾತೇ ಇಲ್ಲ. ಸ್ವಸಹಾಯ ಸಂಘ ಸೇವೆ ನಮ್ಮ ಮಂತ್ರ. ಒಂದೇ ಧ್ವನಿ, ಒಂದೇ ಉಸಿರು, ಪ್ರಗತಿಯೇ ನಮ್ಮ ತಂತ್ರ.
ಕಡೆ ಎಲ್ಲ ಹೊಗಳಿಸ್ಕೊಂಡು ನಾನು ಕಾಲ್.
ಒಂದೇ ಧ್ವನಿ, ಒಂದೇ.